ಶಾಸಕರ ಸಂಬಳ ಹೆಚ್ಚಳ ಮಾಡಿಕೊಳ್ಳಲಾಯ್ತು, ಈಗ ಆಲ್ರೆಡಿ ಮಾಡಿಕೊಳ್ಳಲಾಗಿದೆ. ಈಗ ಸಂಸದರ ವೇತನ ಹೆಚ್ಚಳದ ಸರದಿ ಅಂತ ಕಾಣಿಸುತ್ತೆ. ದೇಶದ ಸಂಸದರ ವೇತನ ಶೇಕಡ ಇಪ್ಪತ್ನಾಲ್ಕರಷ್ಟು ಹೆಚ್ಚಿಸಿ ಆದೇಶವನ್ನು ಮಾಡಲಾಗಿದೆ. ಇಪ್ಪತ್ನಾಲ್ಕರಷ್ಟು ಅಧಿಸೂಚನೆ ಹೊರಡಿಸಿದೆ ಸಂಸದೀಯ ವ್ಯವಹಾರಗಳ ಸಚಿವಾಲಯ. ವೇತನ ವೆಚ್ಚ ಹಣದುಬ್ಬರ ಸೂಚ್ಯಂಕದ ಆಧಾರದ ಮೇಲೆ ವೇತನವನ್ನು ಹೆಚ್ಚಳ ಮಾಡಲಾಗಿದೆ. ಅಂದರೆ ಒಂದು ಲಕ್ಷ ರೂಪಾಯಿ ಪಡಿತಾ ಇದ್ದವರು ಈಗ ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಪಡೀತಾರೆ. ಏನೇನು ಏರಿಕೆ ಆಗಿದೆ, ಎಷ್ಟು ಏರಿಕೆ ಆಗಿದೆ ಅಂತ ಕೂಡ ನೋಡಬೇಕಾಗತ್ತೆ. ಇಪ್ಪತ್ನಾಲ್ಕು ಪರ್ಸೆಂಟ್ ಅಂದರೆ ಒಂದು ಲಕ್ಷ ತಗೋ ತೆಗೆದುಕೊಳ್ತಾ ಇದ್ದರೆ ಇಪ್ಪತ್ನಾಲ್ಕು ಸಾವಿರ ಎಕ್ಸ್ಟ್ರಾ ಬರುತ್ತೆ. ದಿನದ ಭತ್ತೆ ಎರಡು ಸಾವಿರದಿಂದ ಎರಡೂವರೆ ಸಾವಿರ ರೂಪಾಯಿಗೆ ಐನೂರು ರೂಪಾಯಿ ಏರಿಕೆ ಆಗಿದೆ. ಪಿಂಚಣಿ ಇಪ್ಪತ್ತೈದು ಸಾವಿರದಿಂದ ಮೂವತ್ತೊಂದು ಸಾವಿರಕ್ಕೆ ಆರು ಸಾವಿರ ರೂಪಾಯಿ ಜಾಸ್ತಿ ಆಗಿದೆ. ಹೆಚ್ಚುವರಿ ಪಿಂಚಣಿ ಎರಡು ಸಾವಿರದಿಂದ ಎರಡೂವರೆ ಸಾವಿರ ರೂಪಾಯಿ. ವಿಮಾನ, ರೈಲು, ರಸ್ತೆ ಪ್ರಯಾಣದಲ್ಲಿ ಉಚಿತ ಪ್ರಯಾಣ. ಸಂಸದರ ಕುಟುಂಬ ಸದಸ್ಯರಿಗೆ ಸೀಮಿತ ಪ್ರಯಾಣ. ದೆಹಲಿಯಲ್ಲಿ ಉಚಿತ ಸರ್ಕಾರಿ ವಸತಿ, ವೈದ್ಯಕೀಯ ಸೌಲಭ್ಯ. ಸೊ ಇಷ್ಟನ್ನು ಕೊಡಲಾಗಿದೆ. ವಿಮಾನ ಸೌಲಭ್ಯ ಮುಂಚೆನೇ ಇತ್ತು, ರೈಲು ಕೂಡ ಇತ್ತು, ರಸ್ತೆ ಪ್ರಯಾಣದಲ್ಲಿ ಕೂಡ ಉಚಿತವಾಗಿತ್ತು. ರಸ್ತೆ ಅಂತ ಹೇಳಿದ್ರೆ ಬಸ್ನಲ್ಲಿ ಯಾವತ್ತೂ ಕೂಡ ಪ್ರಯಾಣ ಮಾಡೋದು ತೀರಾ ವಿರಳ, ವಿರಳ ಅನ್ನೋದಕ್ಕಿಂತ ಇಲ್ಲವೇ ಇಲ್ಲ ಅಂತ ಹೇಳಬೇಕಾಗತ್ತೆ. ಸೊ ಹೀಗಾಗಿ ರೈಲಿನಲ್ಲೋ ಅಥವಾ ವಿಮಾನದಲ್ಲೋ ಪ್ರಯಾಣ ಜಾಸ್ತಿ ಮಾಡ್ತಾರೆ, ಅದಕ್ಕೂ ಕೂಡ ಉಚಿತ ಅಂತ ಹೇಳಿ ಸರ್ಕಾರ ಘೋಷಣೆ ಮಾಡಿದೆ.